What are the ಭೂಮಿ ಹಕ್ಕು ಭೂಮಿಯ ಒಡೆ ಭೂಮಿಯ ಒಡೆ ಜೈ ಕಿಸಾನ್ ನಮ್ಮ ಭೂಮಿ ನಮ್ಮ ಹಕ್ಕು ನಾಯಕರಿಗೆ ಒಂದು ಮುಖ್ಯವಾದಂತಹ ವಿಚಾರ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಾವಲ್ಲ ಸೇರಿರುವಂತಹ ಸಂದರ್ಭ ಯಾವುದನ್ನು ಸ್ಪಷ್ಟವಾಗಿ ಭಾರತ ದೇಶದ ಒಂದು ಚರಿತ್ರೆಯನ್ನು ನಿರ್ಮಿಸಿದಂತಹ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಸಂವಿಧಾನ ಸಮರ್ಪಣಾ ದಿನವಾದಂತಹ ಈ ದಿನ ನವೆಂಬರ್ ಇಪ್ಪತ್ತಾರು ದೇಶಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಕೂಡ ರೈತ ಕಾರ್ಮಿಕರು ಈ ಜನ ವಿರೋಧಿ ಕಾನೂನುಗಳ ವಿರುದ್ಧ ರೈತ ಕಾರ್ಮಿಕ ವಿರೋಧಿ ಕಾನೂನುಗಳ ವಿರುದ್ಧ ಭಾರತ ದೇಶದ ಉಳಿವಿಗಾಗಿ ಪ್ರತಿಭಟನೆ ನಡೆಸಬೇಕು ಅಂತ ಕೊಟ್ಟ ಕರೆಯ ಭಾಗವಾಗಿ ಇವತ್ತು ಬೆಂಗಳೂರು ಸೇರಿದ್ದೀವಿ ಇದೇ ದಿನ ದೇಶದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ಪ್ರತಿಭಟನೆ ನಡೀತದೆ ಅನ್ನೋದನ್ನು ಮೊದಲ ನಿಮ್ಮ ಮುಂದೆ ನಾನು ನಮೂದಿಸ್ಲಿಕ್ಕೆ ಬಯಸ್ತೇನೆ ನಾವು ಒಂಟಿ ಅಲ್ಲ ಇಡೀ ರಾಷ್ಟ್ರದಲ್ಲಿ ಈ ಹೋರಾಟ ನಡೀತಾ ಇದೆ ಇದು ಕೆಲವು ಪ್ರಮುಖವಾದಂತಹ ಪ್ರಶ್ನೆಗಳಿವೆ ಕಾನೂನುಗಳ ಬಗ್ಗೆ ಸಾಕಷ್ಟು ಬೆಳಗಿನ ನೀವು ಕೇಳ್ತಾ ಇದ್ರಿ ಇದರಲ್ಲೊಂದು ಪ್ರಮುಖವಾದಂತಹ ಅಂಶವನ್ನ ನಿಮ್ಮ ಮುಂದೆ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ನಾನು ದಯಮಾಡಿ ಕೂತ್ಕೊಳ್ಳಿ ಮ ದಯಮಾಡಿ ಗಲಾಟೆ ಮಾಡೋದು ಅಪ್ಲೇಸ್ ರೈತ ಕಾರ್ಮಿಕರ ಸಖ್ಯತೆ ಎಚ್ಚರಾಯವಾಗಲಿ ರೈತ ಕಾರ್ಮಿಕರ ಸಖ್ಯತೆ ಎಚ್ಚರಾಯವಾಗಲಿ ಜನ ವಿರೋಧಿ ಕಾನೂನುಗಳು ವಾಪಸ್ಸಾಗಲಿ ಜನ ವಿರೋಧಿ ಕಾನೂನುಗಳು ವಾಪಸ್ಸಾಗಲಿ ಮಾಡಿ ಹೋಗ್ಕೊಳ್ಳಿ ರಾಜ್ಯ ಸರ್ಕಾರಕ್ಕೆ ರೈತನೇ ಭೂಮಿಯ ಒಡ ರೈತನೇ ರೈತನೇ